ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ ಶುರು ಮಾಡತ್ತೀನಿ. ಇವತ್ತು ಎಲ್ಲಮ್ಮನ ಪೂಜೆ ಮಾಡಿದಾಳಮ್ಮ. ಅಂದರೆ ಇಲ್ಲಿ ಚಿಕ್ಕನಹಳ್ಳಿ ಎಲ್ಲಮ್ಮನ ಜಾತ್ರೆ ಇದೆ, ಅದಕ್ಕೆ ಅಮ್ಮ ಪೂಜೆ ಎಲ್ಲ ಮಾಡಿ ಇವಾಗ ಜೋಗ್ ಬೇಡ್ಲಿಕ್ಕೆ ಹೋಗ್ತಾರೆ. ಆಮೇಲೆ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇವತ್ತಿನ ಬ್ಲಾಗ್ ಹೆಂಗೆ ಹೋಗ್ತದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ವಿಡಿಯೋ ಕೊನೆವರೆಗೂ ನೋಡಿರಿ. ಸ್ವಲ್ಪ ವಾಯ್ಸು ಚೇಂಜ್ ಆಗಿಬಿಟ್ಟದ, ತುಪ್ಪ ತಿಂದು ಹೋಗ್ಬಿಟ್ಟದ ವಾಯ್ಸು, ಹಾಗಾಗಿ ಒಂಥರ ದಪ್ಪ ಬರ್ತಾಯಿದ. ಬರ್ರಿ, ನಮ್ಮ ಆರಾಧ್ಯ ಇವಾಗ ಜೋಗ್ ಬಿಡ್ಲಿಕ್ಕೆ ಹೋಗ್ತಾಳಲ್ಲ ಅಮ್ಮ, ಇದು ಹಾಕ್ತಾಳ, ತೋರಿಸ್ತೀನಿ ಬರ್ರಿ. ಅಂದರೆ ಎಲ್ಲಮ್ಮನ ಜಾತ್ರೆ ಟೈಮಲ್ಲಿ ನಮ್ಮಮ್ಮ ಉಪ್ಪಿಲ್ಲದೆ ಊಟ ಮಾಡಿ ಉಪವಾಸ ಮಾಡಿ ಮನೆ ಮನೆಗೆ ಹೋಗಿ ಜೋಗ್ ಬೇಡ್ಕೊಂಡು ಅದೇ ಅಕ್ಕಿಯಿಂದನೇ ದೇವರಿಗೆ ಬ್ಲೌಸ್ ಪೀಸು ಮತ್ತು ಮಡ್ಲಕ್ಕಿ ಎಲ್ಲ ತೊಗೊಂಡು ಹೋಗ್ತಾರೆ. ಆದ್ದರಿಂದ ವಾರ ವಾರ ಜೋಗ್ ಬೇಡ್ಕೊಂಡು ಬರ್ತೀರ. ಇವತ್ತು ವಾರ ವಾರ ಮಾಡಿಲ್ಲ ನಾನು, ಇವತ್ತು ಮಾಡ್ತಾಯಿದ್ದೀನಿ. ನಿಮ್ಗೆ ತೋರಿಸ್ತೀನಿ ನೋಡಿರಿ. ಹಾಂ ನೋಡಿರಿ, ಒಂದು ತಮ್ಗೆ ತುಂಬಿಟ್ಟು ಅದಕ್ಕೆ ಬೇವಿನ ಎಲೆ ಇಟ್ಟು, ಎಲ್ಲಮ್ಮಗ ಬೇವಿನ ಎಲೆನೇ ಶ್ರೇಷ್ಠ ಅಲ್ವಾ, ಹಾಗಾಗಿ ಅದು ಏನು ಪೂಜೆ ಮಾಡೋದು, ಅಮ್ಮ ಪೂಜೆ ಎಲ್ಲ ಮುಗಿಸಿ ಇವಾಗ ಜೋಗ್ ಬೇಡ್ಲಿಕ್ಕೆ ಹೋಗ್ತಾರೆ.
ಎದ್ ನಿಂದ್ರು.
ಎದ್ ನಿಂದ್ರಮ್ಮ, ಎದ್ ನಿಂದ್ರ. ಗೊತ್ತಾಯ್ತು ನೋಡಕ್ಕೆ ಈಗಾಗಲೇ.
ಹಾಂ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಲ್ಲಿ. ತಗೋ. ಇನ್ನೊಂದ್ಸಲ ಹಾಕು.
ಸ್ವಲ್ಪ ಸ್ವಲ್ಪ ಹಾಕು.
ಸ್ವಲ್ಪ ಕೈ. ಇನ್ನೊಂದ್ಸಲ ಹಾಕು.
ಇನ್ನೊಂದ್ಸಲ ಹಾಕು.
ಇನ್ನೊಂದ್ಸಲ ಹಾಕು. ಮರ ತಗೋ ಕೈಯಾಗ.
ಅಷ್ಟು ತೊಗೊಂಬಿಡಮ್ಮ, ಫುಲ್ ತೊಗೊಂಬಿಡು.
ಇದಿಡಿ ಇದಿಡಿ.
ಕೈಯಾಗ ಹಿಡ್ಕೊಂಡು ಹಾಕ್ಬಿಡು ಅಜ್ಜಿ.
ಹಾಕು. ನೀನು ಅಷ್ಟೇ ಹಿಡ್ಕೋ, ಆ ಕಡೆ ಅಮ್ಮನ ಕಡೆ ನೋಡು. ಈ ಕಡೆ ಈ ಕಡೆ ಹಿಂಗಡಿ ಸೀದಾ ಇಡಿ.
ಇಡಿ, ಸೀದಾ ಇಡಿ.
ಆಡಿ ಬರ್ತೀನಿ.
ಹ್ಞೂ, ಆಡಿ ಬಾ ಅಂತೇಳು. ದೂರ ದೂರ ನೋಡ್ರಿ, ನಮ್ಮ ಆರಾಧ್ಯ ಜಾತ್ರೆಗೆ ರೆಡಿ ಆಗ್ಬಿಟ್ಟಾಳ. ನಾವು ಹೋಗ್ಬಾರ್ದಂತ ಅನ್ಕೊಂಡ್ ಕೂತೀವಿ, ಆಕಿ ನಮ್ಕಿನ ಮುಂಚಿನ ರೆಡಿ ಆಗ್ಬಿಟ್ಟಾಳ ಜಾತ್ರೆಗೆ ಹೋಗ್ತೀನಿ ಅಂತೇಳಿ. ಎಲ್ಲಿಗೆ ಹೋಗ್ತೇವ? ಸ್ಲೈಮ್ ತೊಗೊಂಬರ್ತೀಯಾ? ಹ್ಞೂ, ತೊಗೊಂಬ. ಎಷ್ಟು ತೊಗೊಂಬರ್ತಿ?
ಎರಡು ತೊಂಬತ್ನಿ.
ನಮ್ಮ ಅಪ್ಪನೂ ಊರಿಗೆ ಹೋಗ್ಯಾನ, ನಮ್ಮ ಅಣ್ಣನ ಅವ್ರ ಫ್ರೆಂಡ್ ಜೊತೆ ಹೋಗ್ಬಿಟ್ಟನ. ಹಾಗಾಗಿ ನಮ್ಮಮ್ಮ ನಾನು ಹೋಗ್ಬೇಕು ಅಂತ ಅನ್ಕೊಂಡಿವಿ. ಸ್ವಲ್ಪ ಬಿಸಿಲು ಜಾಸ್ತಿ ಅದ, ಸ್ವಲ್ಪ ಕಡಿಮೆ ಆದಮೇಲೆ ಹೋಗಬೇಕು. ಸ್ವಲ್ಪ ಲೇಟಾಗಿ ಹೋಗಿ ಆಟೋಕ್ಕೆ ಹೋಗಿ ಆಟೋಕ್ಕೆ ಬಂದ್ಬಿಡ್ತೀವಿ ಬೇಗ ಹೋಗಿ. ಹೋದ ವರ್ಷ ಹೋಗಿದ್ವಿ, ಈ ವರ್ಷನೂ ಹೋಗಿ ಬರ್ತೀವಿ. ಹ್ಞೂ, ಮಾತಾಡು.
ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಜಾತ್ರೆಗೆ ಹೋಗ್ತಾ ಇದ್ದೀನಿ.
ಆಟೋಗೋಸ್ಕರ ಕಾಯ್ತಾ ಇದ್ದೀವಿ.
ಆಟಕ್ಕೆ ಹೋಗ್ತೀನಿ.
ಇನ್ನು ಬಂದಿಲ್ಲ.
ಇನ್ನು ಬಂದಿಲ್ಲ.
ಬಂತು, ಒಂದ್ ಯಾವ್ದೋ ಬಂತು, ಅದ್ರ ತುಂಬ್ಕೊಂಡ್ ಬಂತು.
ಅದು ಅಲ್ಲಿ ಹೋಗ್ತದ.
ಹಾಂ ಫ್ರೆಂಡ್ಸ್, ನೋಡ್ರಿ, ಆಟೋ ಸಿಕ್ತು. ಒಂದು 4 ಗಂಟೆ ಆಯಿತು ಟೈಮು. 4 ಗಂಟೆ ಮೇಲೆ ಹೊರಟಿವಿ. ಸ್ವಲ್ಪ ಬಿಸಿಲು ಕಡಿಮೆ ಆಗಿರುತ್ತೆ ಅಂತೇಳಿ ಆಟೋ ಸಿಕ್ತು. ಆಟೋ ಕರ್ಕೊಂಡು ಹೋದ್ವಿ. ತುಂಬ ಗದ್ದಲ ಜಾಸ್ತಿ ಇರ್ತದೆ ಜಾತ್ರೆಯಲ್ಲಿ. ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ಬಿಡ್ತೀವಿ. ಯಾಕಂದ್ರೆ ನಾನು ಒಳಗಡೆ ಎಲ್ಲ ಹೋಗಲ್ಲ ದೇವಸ್ಥಾನದ ಒಳಗಡೆ. ಅಮ್ಮ ಹೋಗಿ ಕಾಯಿ ಹೊಡೆಸ್ಕೊಂಡು ನೈವೇದ್ಯ ಮಾಡಿಸ್ಕೊಂಡು ಬರ್ತಾಳೆ. ಹಾಗಾಗಿ ಇವಾಗ ಹೊಂಟೀವಿ, ಬಂದ್ವಿ ಚಿಕ್ಕನಹಳ್ಳಿ ಅಂತ. ಆ ಚಿಕ್ಕನಹಳ್ಳಿಯಲ್ಲಿ ಹೋಗಿ ನಮ್ಮಣ್ಣ ಆಲ್ರೆಡಿ ಹೋಗಿದ್ದಾನೆ ಮುಂದೆ, ಕಾಯಿ ಎಲ್ಲ ಒಡೆಸ್ಕೊಂಡು ಕೊಡ್ತಾನಂತ. ನಾವು ಬರೀ ನೈವೇದ್ಯ ಮಾಡಿಸ್ಕೊಂಡು ಬರೋದು. ನೋಡ್ರಿ, ಇದೇ ದೇವಸ್ಥಾನ. ನೋಡ್ರಿ, ಹೊರಗಡೆ ಎಲ್ಲ ಜಾತ್ರೆ ಏನೇನೋ ಬೇಕಾಗಿರುತ್ತಲ್ಲ ಎಲ್ಲ ಹಾಕಿರ್ತಾರೆ. ಒಳಗಡೆ ಹೋಗಿ ಇಲ್ಲಿ ನೋಡ್ರಿ, ಇದು ಮೇನ್ ಎಂಟ್ರೆನ್ಸು. ಒಳಗಡೆ ಹೋಗಿ ನೈವೇದ್ಯ ಎಲ್ಲ ಮಾಡಿಸ್ಕೊಂಬರ್ಬೇಕು. ನಾನು ಹೊರಗಡೆನೇ ನಿಂತೀನಿ, ಒಳಗಡೆ ಹೋಗಿಲ್ಲ, ಗದ್ದಲ ಭಾಳ ಅದ ಅಂತೇಳಿ. ಅಮ್ಮ, ನಾ ಇಲ್ಲೇ ಇರ್ತೀನಿ, ಹೋಗ್ಬಾ. ಆಮೇಲೆ ಅಮ್ಮ ದೇವಸ್ಥಾನದ ಒಳಗಡೆ ಹೋಗಿ ಕಾಯಿ ಎಲ್ಲ ಒಡಿಸ್ಕೊಂಡು ಬಂದಮೇಲೆ ನೋಡಿರಿ, ಒಂದು ಜೋಡಿ ಬಳೆ ತೊಗೊಂಡೆ. ಆಮೇಲೆ ಆರಾಧ್ಯಗೆ ಒಂದು ಆಟ ಆಡೋಕೆ ಬಲೂನು ಮತ್ತು ಇದೊಂದು ಗೇಮ್ ಆಡೋಕೆ ತೊಗೊಂಡೆ ಅಷ್ಟೇ, ಏನೂ ತೊಗೊಳ್ಳಿಲ್ಲ. ಮತ್ತೆ ವಾಪಸ್ ರಿಟರ್ನ್ ಮನೆಗೆ ಬಂದುಬಿಟ್ವಿ. ಆಮೇಲೆ ಅಲ್ಲಿ ಬರುವಾಗ ಬಾರೆಹಣ್ಣು ಸಿಕ್ಕುವು, ಬಾರೆಹಣ್ಣು ತೊಗೊಂಬಂದ್ವಿ ನೋಡಿರಿ. ಸ್ವಲ್ಪ ಕಾಯಿ ಕಾಯಿ ಇದ್ದವ, ಬಟ್ ಏನು ಮಾಡೋಕ್ಕಾಗಲ್ಲ, ಭಾಳ ದಿವಸ ಆಗಿತ್ತು ಬಾರೆಹಣ್ಣು ತಿಂದಿರಲಿಲ್ಲ, ಹಾಗಾಗಿ ಬಾರೆಹಣ್ಣು ತೊಗೊಂಬಂದಿವಿ. ಆಮೇಲೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.